Hello friends, Vibha's Hobby ಚಾನೆಲ್ಗೆ ನಿಮಗೆ ಸ್ವಾಗತ. ಇಂದು ನಾನು ಸುಲಭವಾಗಿ ಲಭ್ಯವಿರುವ ಕೆಲವೇ ಪದಾರ್ಥಗಳಿಂದ ತಯಾರಿಸಬಹುದಾದ ಒಂದು ಸಾಂಪ್ರದಾಯಿಕ ಭಾರತೀಯ ಸಿಹಿ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಉತ್ತರ ಭಾರತದಲ್ಲಿ ಇದನ್ನು ಬಾಲುಶಾಹಿ ಮತ್ತು ದಕ್ಷಿಣ ಭಾರತದಲ್ಲಿ ಬಾದುಷಾ ಎಂದು ಕರೆಯುತ್ತಾರೆ. ಬನ್ನಿ ಆರಂಭಿಸೋಣ. ಮೊದಲು ಒಂದು ಬೌಲ್ ಮೈದಾ ಹಿಟ್ಟು ತೆಗೆದುಕೊಂಡು ಅದಕ್ಕೆ ಕಾಲು ಟೀ ಚಮಚ ಬೇಕಿಂಗ್ ಪೌಡರ್ ಮತ್ತು ಒಂದು ಚಿಟಿಕೆ ಬೇಕಿಂಗ್ ಸೋಡಾ ಸೇರಿಸಿ ಅವುಗಳನ್ನು ಒಟ್ಟಿಗೆ ಶೋಧಿಸಿ. ಈ ಹಿಟ್ಟಿಗೆ ಎರಡು ಚಿಟಿಕೆ ಉಪ್ಪು ಮತ್ತು ಎರಡು ಟೀ ಚಮಚ ಸಕ್ಕರೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಕಾಲು ಬೌಲ್ ಕರಗಿಸಿದ ತುಪ್ಪವನ್ನು ಹಿಟ್ಟಿಗೆ ಸೇರಿಸಿ. ಹಿಟ್ಟಿನಲ್ಲಿ ತುಪ್ಪವನ್ನು ಸಮವಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಹಿಟ್ಟು ಒತ್ತಿದಾಗ ಆಕಾರವನ್ನು ಹಿಡಿದಿಟ್ಟುಕೊಳ್ಳುತ್ತಿದೆ. ಈಗ ಹಿಟ್ಟು ಸರಿಯಾಗಿದೆ. ಈಗ ಅದಕ್ಕೆ ಒಂದು ದೊಡ್ಡ ಚಮಚ ಮೊಸರು ಸೇರಿಸಿ. ಸ್ವಲ್ಪ ಸ್ವಲ್ಪ ನೀರು ಸೇರಿಸುತ್ತಾ ಹಿಟ್ಟನ್ನು ಮಿದ್ದದೆ ಮೃದುವಾದ ಹಿಟ್ಟನ್ನು ತಯಾರಿಸಿ. ಮುಚ್ಚಳದಿಂದ ಮುಚ್ಚಿ ಇಪ್ಪತ್ತು ನಿಮಿಷಗಳವರೆಗೆ ಬಿಡಿ. ಅಷ್ಟರಲ್ಲಿ ಒಂದು ದಪ್ಪ ಬಾಣಲೆಯಲ್ಲಿ ಒಂದು ಬೌಲ್ ಸಕ್ಕರೆಯನ್ನು ಅರ್ಧ ಬೌಲ್ ನೀರಿನಲ್ಲಿ ಕರಗಿಸಿ ಮಧ್ಯಮ ಉರಿಯಲ್ಲಿ ಐದರಿಂದ ಆರು ನಿಮಿಷಗಳವರೆಗೆ ಕುದಿಸಿ. ಒಂದು ಎಳೆ ಪಾಕ ಬರುವವರೆಗೆ ಇದನ್ನು ಕುದಿಸಬೇಕು. ಇಲ್ಲಿ ನೋಡಿ, ಬೆರಳುಗಳ ನಡುವೆ ಒಂದು ಸಣ್ಣ ಎಳೆ ಕಾಣಿಸ್ತಾ ಇದೆ. ಈಗ ಒಲೆ ಆಫ್ ಮಾಡೋಣ. ಸಕ್ಕರೆ ಪಾಕಕ್ಕೆ ಅರ್ಧ ಟೀ ಚಮಚ ಏಲಕ್ಕಿ ಪುಡಿ ಸೇರಿಸಿ ಪಕ್ಕಕ್ಕೆ ಇರಿಸಿ. ಈಗ ಸುಮಾರು ಇಪ್ಪತ್ತು ನಿಮಿಷ ಆಗಿದೆ. ಹಿಟ್ಟನ್ನು ಲಘುವಾಗಿ ಬೆರೆಸಿಕೊಳ್ಳಿ. ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು ಅದರ ಉಂಡೆಯನ್ನು ಮಾಡಿ ಮಧ್ಯದಲ್ಲಿ ರಂಧ್ರವನ್ನು ಮಾಡಿ. ಇದರಿಂದ ಬಾಲುಶಾಹಿ ಒಳಗಿನಿಂದ ಸರಿಯಾಗಿ ಬೇಯುತ್ತದೆ.
ನೋಡಿ, ಉಂಡೆ ಸ್ಮೂತ್ ಇರಬಾರದು, ಅದರ ಮೇಲೆ ಬಿರುಕುಗಳು ಇರಬೇಕು. ಹಾಗೆಯೇ ಉಳಿದ ಹಿಟ್ಟಿನಿಂದಲೂ ಬಾಲುಶಾಹಿ ತಯಾರಿಸಿ. ಈಗ ಎಣ್ಣೆಯನ್ನು ಬಿಸಿ ಮಾಡಿ ನಂತರ ಉರಿಯನ್ನು ಕಡಿಮೆ ಮಾಡಿ. ಬಾಲುಶಾಹಿಯನ್ನು ನಿಧಾನವಾಗಿ ಬಿಸಿ ಎಣ್ಣೆಯಲ್ಲಿ ಬಿಟ್ಟು ಸಣ್ಣ ಉರಿಯಲ್ಲಿ ಹದಿನೈದು ನಿಮಿಷ ಫ್ರೈ ಮಾಡಿ. ಇದರಿಂದ ಬಾಲುಶಾಹಿ ಒಳಗಿನಿಂದ ಸಮವಾಗಿ ಬೇಯುತ್ತದೆ. ಈಗ ನೋಡಿ, ಬಾಲುಶಾಹಿ ಉಬ್ಬಿ ಮೇಲಕ್ಕೆ ತೇಲುತ್ತಿವೆ. ಅವುಗಳನ್ನು ತಿರುಗಿಸಿ ಫ್ರೈ ಮಾಡಿ. ಬಾಲುಶಾಹಿ ಗೋಲ್ಡನ್ ಬ್ರೌನ್ ಬಣ್ಣಕ್ಕೆ ತಿರುಗಿ ಗರಿಗರಿಯಾಗುವವರೆಗೆ ಫ್ರೈ ಮಾಡಿ. ಈಗ ಬಾಲುಶಾಹಿಗಳನ್ನು ಮೇಲಕ್ಕೆತ್ತಿ ಎಣ್ಣೆ ಬಸಿದು ತಕ್ಷಣ ಅವುಗಳನ್ನು ಬೆಚ್ಚಗಿನ ಸಕ್ಕರೆ ಪಾಕದಲ್ಲಿ ಹಾಕಿ ಮುಳುಗಿಸಿ. ಅವುಗಳನ್ನು ಸುಮಾರು ಐದು ನಿಮಿಷಗಳವರೆಗೆ ನೆನೆಯಲು ಬಿಡಿ. ಈಗ ಬಾಲುಶಾಹಿ ಸಕ್ಕರೆ ಪಾಕವನ್ನು ಹೀರಿಕೊಂಡಿವೆ. ಅವುಗಳನ್ನು ಸಕ್ಕರೆ ಪಾಕದಿಂದ ಹೊರತೆಗೆದು ಬಾದಾಮಿ ತುಂಡುಗಳಿಂದ ಅಲಂಕರಿಸಿ. ನೀವು ಬಾಲುಶಾಹಿಯನ್ನು ಗಾಳಿಯಾಡದ ಡಬ್ಬದಲ್ಲಿ ಹತ್ತರಿಂದ ಹದಿನೈದು ದಿನಗಳವರೆಗೆ ಸಂಗ್ರಹಿಸಬಹುದು. ಈಗ ರುಚಿಕರವಾದ ಬಾಲುಶಾಹಿ ತಯಾರಿಸಲು ಬೇಕಾದ ಪದಾರ್ಥಗಳ ಪಟ್ಟಿಯನ್ನು ಗಮನಿಸಿ. ನಿಮಗೆ ಈ recipe ಇಷ್ಟವಾಯಿತು ಅಂದ್ಕೊಳ್ತೀನಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್, ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.